ಯತ್ನಾಳ್ಗೆ ಕೇಂದ್ರದಿಂದ ಸೂಕ್ತ ಭದ್ರತೆ ನೀಡುವಂತೆ ಮನವಿ ಮಾಡಲಾಗಿದೆ. Y+Z ಮಾದರಿಯ ಸೂಕ್ತ ಭದ್ರತೆ ನೀಡೋದಕ್ಕೆ ಪ್ರಧಾನಿಗೆ ಇಮೇಲ್ ಹೋಗಿದೆ. ಜೊತೆಗೆ ಯತ್ನಾಳ್ ಹತ್ಯೆಗೆ ಸಂಚು ಮಾಡಿದವರ ಬಂಧನಕ್ಕೂ ಕೂಡ ಆಗ್ರಹಿಸಲಾಗಿದೆ. ಯತ್ನಾಳ್ಗೆ ಕೇಂದ್ರದಿಂದ ಸೂಕ್ತ ಭದ್ರತೆಯನ್ನ ಕೊಡಬೇಕು, ಯತ್ನಾಳ್ ಹತ್ಯೆಗೆ ಸಂಚು ಮಾಡಿದವರ ಬಂಧನ ಕೂಡ ಆಗಬೇಕು ಅಂತ ಆಗ್ರಹಿಸಲಾಗಿದೆ. ಏಪ್ರಿಲ್ 15ರ ಹೋರಾಟ, ಅದಾದ ನಂತರ ಬಹಳ ದೊಡ್ಡ ದಾಂಧಲೆಯನ್ನ ನಡೆಸೋದಕ್ಕೆ ಸಂಚನ್ನು ರೂಪಿಸಲಾಗಿತ್ತು. ಯತ್ನಾಳ್ ಹತ್ಯೆಗೆ ಸ್ಕೆಚ್ ಆಗಿತ್ತು. ಸಂಚು ಮಾಡಿದವರ ಬಂಧನ ಆಗಬೇಕು ಅನ್ನೋ ಆಗ್ರಹ ಕೇಳಿ ಬರ್ತಾ ಇದೆ. ಗಿರೀಶ್ ಅನ್ನೋರು ಪ್ರಧಾನಿಗೆ ಮನವಿ ಮಾಡಿದ್ದಾರೆ ಇಮೇಲ್ನ ಮೂಲಕ.
ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕರ್ನಾಟಕದಲ್ಲಿ ಪ್ರಬಲ ಹಿಂದುತ್ವ ನಾಯಕರು. ಇತ್ತೀಚೆಗೆ ಕೆಲವು ಮತಾಂಧ ಶಕ್ತಿಗಳು ಅವರನ್ನು ನಾಶ ಮಾಡಬೇಕು ಮತ್ತು ಅವರನ್ನು ಕೊಲೆ ಮಾಡಬೇಕಂತ ಅನೇಕ ಪ್ರಯತ್ನ ಪಡ್ತಾ ಇದ್ದಾವೆ. ಹೀಗಾಗಿ ರಾಜ್ಯ ಸರ್ಕಾರ ಕಠಿಣ ಕ್ರಮ ಅವ್ರ ಮೇಲೆ ಕೈಗೋಬೇಕು. ಹಾಗೂ ಇವತ್ತು ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರಿಗೆ ಇಮೇಲ್ ಮುಖಾಂತರ ಅವರಿಗೆ Y+ ಅಥವಾ Z ಶ್ರೇಣಿಯ ಕೇಂದ್ರೀಯ ಸ್ತರೀಯ CRPF ಅಥವಾ CISF ಶ್ರೇಣಿಯ ಭದ್ರತೆಯನ್ನು ಒದಗಿಸಬೇಕಂತೇಳಿ ರಾಷ್ಟ್ರೀಯತೆ ಹಾಗೂ ದೇಶ ವಿರೋಧಿ ಶಕ್ತಿಗಳ ವಿರುದ್ಧ ಸದಾ ಅವರು ಗುಡುಗ್ತಿರ್ತಾರೆ. ಹೀಗಾಗಿ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಂತ ಕೇಳತ್ತೀವಿ. ಈಗ ಏನು ಮಾತಾಡಿದಾರಲ್ಲ, ಈಗ ಒಂದು ಇತ್ತೀಚೆಗೆ 2 ದಿವಸದಿಂದ ಒಂದು ಯತ್ನಾಳ್ ಅವರ ಕೊಲೆ ಮಾಡ್ಬೇಕಂತ ಒಂದು ಸರ್ ಕಟಗ ಒಂದು ಆಡಿಯೋ ಹೊರಗೆ ಬಂದದ. ಹೀಗಾಗಿ ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಸೆಂಟ್ರಲ್ನಿಂದ ಅವರಿಗೆ ಭದ್ರತೆ ಒದಗಿಸಬೇಕಾಗಿ ನಾವು ವಿನಂತಿ ಮಾಡ್ಕೋತಿದ್ದೀವಿ. ಅವರು ಅರೆಸ್ಟ್ ಮಾಡಿ ಅವ್ರನ್ನ ಕಠಿಣಾತಿ ಕಠಿಣ ಶಿಕ್ಷೆಗಳನ್ನು ಶೀಘ್ರದಲ್ಲೇ ಕೊಡಿಸ್ಬೇಕು ಅವ್ರಿಗೆ. ಶ್ರೀ ಬಸವ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.